ಒಂದು 6ರಿಂದ 7 ಸಲ ಕಿರ್ಚಾಡ್ತು ಅಭಿಮನ್ಯು ಹೊಡೆತ ತಾಳ್ದಾಗ ಶ್ರೀಕಂಠ. ಇನ್ನು ಅಭಿಮನ್ಯು ಕೇಳ್ಬೇಕಾ, ಕೊಟ್ಟಾಕ್ಬಿಡ್ತು. ಆ ಬಯಲಲ್ಲಿ ಫೀಲ್ಡಲ್ಲಿ ಇದ್ದಿದ್ದು ಜನಗಳಿಗೂ ಒಂದು ಎಂಟರ್ಟೈನ್ಮೆಂಟ್ ಸಿಕ್ತು ಆ ಟೈಮಲ್ಲಿ. ಅಭಿಮನ್ಯು ಹೆಂಗೆ ಅಂತಂದ್ರೆ ನೋಡ್ತಾ ಇರುತ್ತೆ. ಕೆಲವೊಂದು ಆನೆಗಳನ್ನ, ಚಿಕ್ಕ ಆನೆಗಳನ್ನ ಹಿಡಿದಾಗ ನೋಡಿದ್ರೆ ಅಭಿಮನ್ಯು ಹೊಡೆಯಲ್ಲ, ಬಗ್ಗಿ ತಳ್ಳುತ್ತೆ, ಅದಕ್ಕೆ ಎಲ್ಲಿ ಏಟಾಗುತ್ತೆ ಅನ್ನೋ ರೀತಿ. ಅಭಿಮನ್ಯು ಬುದ್ಧಿವಂತಿಕೆಗೆ ಹೇಳೋದು, ಎಲ್ಲ ಆನೆಗೂ ಅದು ಬರಲ್ಲ. ಅದೇ ನೀವು ಚಾಲೆಂಜ್ ಮಾಡ್ತಾ ಇದೆ, ನಕ್ರ ಮಾಡ್ತಿದ್ದೆ ಹತ್ತಕ್ಕೆ ಅಂದ್ರೆ ಅದಕ್ಕೆ ಹೊಡಿತಿದ್ದ ರೀತಿನೇ ಬೇರೆ. ಅಭಿಮನ್ಯುನು ಬಗ್ತಿಲ್ಲ, ಅದು ಧೂಳಾಗುತ್ತೆ. ಅಭಿಮನ್ಯುಗೂ ರಕ್ತ ಸುರಿತಿದೆ ಕ್ವಾರಲ್ಲಿ, ಅದಕ್ಕೂ ರಕ್ತ ಬರಕ್ ಸ್ಟಾರ್ಟ್ ಆಯ್ತು.
ಯಾವುದಕ್ಕೆ?
ಶ್ರೀಕಂಠಗೆ. ಗಜೇಂದ್ರನ್ ತಾಕತ್ತಿತ್ತು, ನೀವ್ ಎಂತ ಆನೆನೂ ಎಳ್ದ್ ಬಿಡೋದು, ರೌಡಿ ರಂಗನ ಎಳ್ಕೊ ಬಂದಿದೆ ಅಂದ್ರೆ ಬಾರೆ ಹಾಕಿ ಈ ಹೊಟ್ಟೆಗೆ ಎತ್ತ ಬಿಡ್ತು ಅರ್ಜುನ.
ಅರ್ಜುನ.
ನಾನ್ ಕೊಂದಾಕ್ತು ಅಂತ ಕಿರ್ಚಾಕೆ ಸ್ಟಾರ್ಟ್ ಆದೆ. ಅವರು ಮಾಸ್ತಿ ಕಂಟ್ರೋಲ್ ಮಾಡ್ತಿದ್ದಾರೆ, ಹೊಡಿತಿದ್ದಾರೆ, ಅಂಕುಶ ಇಟ್ಟು ಎಳಿತಿದ್ದಾರೆ, ಹಣೆನೆ ಹರ್ಕ ಬರ್ತಿದೆ, ರಕ್ತ ಇಳಿತಿದೆ, ಕಂಟ್ರೋಲಿಗೆ ಸಿಕ್ಲೇ ಇಲ್ಲ ಅರ್ಜುನ.
ಅರ್ಜುನ.
ಬಿದ್ದು ಹೊಟ್ಟೆನೆ ಒಳಕಿನ್ನೊಂಚೂರು ಪ್ರೆಸರ್ ಹಾಕಿದ್ರೆ ಹೊಟ್ಟೆನೆ ಓಪನ್ ಆಗ್ಬಿಡೋದು ಈ ಭಾಗಕ್ಕೆ. ಅರ್ಜುನ ಒಂದ್ ಅರ್ಧ ಗಂಟೆ ಫೈಟ್ ಆಡ್ ಆಗ್ಲಿಲ್ಲ ಅಂದ್ರೆ ಗಜೇಂದ್ರನ್ ಬಿಡೋರು, ಗಜೇಂದ್ರನ್ ಕೈಲಾಗ್ಲಿಲ್ಲ ಅಂದ್ರೆ ಭರತನ್ ಬಿಡೋರು, ಭರತನ್ ಕೈಲಾಗ್ಲಿಲ್ಲ ಅಂದ್ರೆ ಶ್ರೀರಾಮನ್ ಟ್ರೈ ಮಾಡೋರು, ಅದೆಲ್ಲ ಆಗ್ಲಿಲ್ಲ ಅಂದ್ರೆ ಅಭಿಮನ್ಯು ಎಂಟ್ರಿ. ನೀನ್ ನಂಬಲ್ಲ, ಅವತ್ತಿನ ದಿನ ನಾನು ನೋಡ್ತಾ ಇದ್ದೆ, ನಾನು ಅಲ್ಲ ಆ ಜೀಪ್ ಒಳಗಡೆ ಕೂತಿದ್ದೆ, ಆ ಲೈಟ್ ಬಿಡ್ತಿದ್ದಲ್ಲ, ಆ ಜೀಪಲ್ಲಿ ಪಕ್ಕದಲ್ಲೇ ಕೂತಿದ್ದೆ. ತಳ್ಳುವಾಗ ಹಿಂಗ್ ಕ್ರಾಸ್ ಆಗಿ ಬಂದ್ರೆ ಪಾಪ ಇದು ಹಿಂದ್ಗಡೆ ಕಾಲಲ್ಲಿ ಹಿಂಗ್ ಕ್ರಾಸ್ ಆಗಿ ತಳ್ಳೋದು ಸರ್, ಅದಷ್ಟು ಬುದ್ಧಿವಂತಿಕೆ ಅಭಿಮನ್ಯುಗೆ.
ಯಾವುದು? ಅಭಿಮನ್ಯು.
ನನಗೆ ಓ ಡಾಟ್ ಮಾಡ್ತಾರೆ ಅನ್ನೋದು ಗೊತ್ತಾಯ್ತು, ಬಿಡ್ತಿಲ್ಲ. ಆಮೇಲೆ ಅಪ್ಪಂಗೇನು ಅಂತ ಅಂದ್ರೆ ಇವನ್ ಮೇಲೆ ಬೀಳುತ್ತೆ ಅನ್ನೋದು ಒಂದು ಮಗನ್ ಸೆಂಟಿಮೆಂಟ್, ನಮ್ಮ ಮೇಲೆ ಬೀಳುತ್ತೆ ಅನ್ನೋದು ಒಂದು ಮಗನ್ ಸೆಂಟಿಮೆಂಟ್.
ನಿಮ್ಮ ಮೇಲೆ.
ಸರಿ, ಏನ್ ಮಾಡ್ಬೋದು, ನಾನೇನ್ ಹೆಲ್ಪ್ ಮಾಡ್ಬೋದು? ಅಪ್ಪ ಏಮ್ ಇಟ್ಟಿರೋದು ಸ್ಟ್ರೈಟ್ ತಲೆಗಿದೆ, ಸ್ವಲ್ಪ ಜರುಗ್ಬೇಕು, ಆ ಜರುಗ್ದಾಗ ಈ ಭಾಗ ಕೊಡಿಬೋದು. ಆ ಸ್ಟ್ರೈಟೇ ನೋಡ್ತಿದ್ದೆ ನಾನು. ಅವಾಗ ಒಂದು ವಿಷಲ್ ಹಾಕ್ದೆ. ವಿಷಲ್ ಹಾಕ್ದಾಗ ನನ್ನನ್ನು ಹಿಂಗೆ ನೋಡಿ ನನ್ನ ಭಾಗಕ್ಕೆ ಒಂದು ಹೆಜ್ಜೆ ಮೂವ್ಮೆಂಟ್ ಮಾಡ್ತು. ಅವಾಗ ಇಲ್ಲಿಗೆ ಡಾಟ್ ಆಯ್ತು, ಟಪ್ಪನಂಗೆ ಡಾಟ್ ಆಯ್ತು. ನಾನು ಅಪ್ಪ ಹೊಡೆದ್ರು, ಅಕ್ರಮಮ್ಮ ಡಾಟ್ ಮಾಡಿದ್ರು ನಂಗೆ ಗೊತ್ತಿಲ್ಲ. ಅಕ್ರಮಮ್ಮ ಆನೆ ಮೇಲೆ ಇದ್ದಾರೆ, ಅಪ್ಪ ಆನೆ ಮೇಲೆ ಇಲ್ಲ. ನಾನು ನೋಡ್ತಾ ಇರಂಗೆ ಮರದ ಮೇಲೆ ಇದ್ದಾರೆ. ಸರಿ ಆಯ್ತು, ನಿಂತ್ಕೊಳ್ತು. ಹಂಗೆ ನಿಂತ್ಕೊಂಡು ನನ್ನ ಮೈ ಮೇಲೆ ಡಾಟ್ ಆದ್ಮೇಲೆ ಮುನ್ನುಗ್ಗುತ್ತೆ ಅಂತ ನೋಡಿದ್ರೆ ಅದು ಮುನ್ನುಗ್ಲಿಲ್ಲ. ಎಲ್ಲ ನೋಡ್ಕೊತು ಸರ್ ಹಿಂಗೆ ಸೊಂಡ್ಲಲ್ಲಿ ಎಲ್ಲಿ ನನಗೆ ಇಂಜೆಕ್ಷನ್ ಬಿತ್ತು ಅಂತ. ಅದು ಹೆಂಗೆ ಅಂತ ಅರ್ಥ ಆಗ್ಲಿಲ್ಲ ನನಗೆ. ಹೇಳ್ತಿದ್ರು ಅಪ್ಪಾಜಿ, ಯಾವ್ದಾರ ಸೊಂಡ್ಲು ಎಡ್ಕ ಜಾಗಕ್ಕೆ ಹೊಡಿಬಾರ್ದು, ಡಾಟ್ ಮಾಡಬಾರ್ದು. ಸೊಂಡ್ಲು ಎಡ್ಕ ಜಾಗಕ್ಕೆ ಡಾಟ್ ಮಾಡಿದ್ರೆ ಕಿತ್ತೆಸ್ಬಿಡ್ತಾವೆ ಸಡನ್ಲಿ, ಏನೋ ಕಡಿತು ಅನ್ನೋ ರೀತಿ ಕಿತ್ತೆಸಿತ್ತವೆ. ಆಲ್ಮೋಸ್ಟ್ ಅವ್ರು ಡಾಟ್ ಮಾಡ್ತಿದ್ದೆ ಬೆನ್ನು ಮತ್ತೆ ತೊಡೆ ಭಾಗ. ಅವ್ರು ಹೋಗೋದಿಲ್ಲ, ಸೊಂಡ್ಲು ಹೋಗೋದಿಲ್ಲ.
ಸೊಳ್ಳೆ ಅಲ್ಲಿವರೆಗೆ ಹೋಗೋದಿಲ್ಲ,
ಮತ್ ಬಾಲದ ಬಡ್ಡೆನ ಹೊಡಿತಿರ್ಲಿಲ್ಲ, ಬಾಲದಲ್ಲಿ ಹೊಡ್ಕೊಬಿಡ್ತು. ಇದನ್ನ ಹೇಳ್ತಿದ್ರು ನಂಗೆ ಯಾವಾಗ್ಲೂ, ಈ ತೊಡೆಗೆ ಹೊಡಿಬೇಕು, ಈ ತೊಡೆಗೆ ಹೊಡಿಬೇಕು, ಬೆನ್ನಿಗೆ ಹೊಡೆದ್ರೆ ಅಲ್ಲಿ ಸೊಂಡ್ಲು ಇಟ್ಕಲ್ಲ ಮತ್ ಬಾಲನ್ನು ಇಟ್ಕಲ್ಲ ನಾನು ಹೇಳ್ತಿದ್ರು. ನನಗೆ ಹೌದಲ್ಲ. ಅವತ್ತು ಎಷ್ಟು ಗ್ಯಾಪ್ ಇತ್ತು ಒಂದೆಲೆ ಆ ಲಂಟನಲ್ಲಿ ಸರ್. ಇನ್ನೊಂದು, ಈ ಶಾರ್ಪ್ ಶೂಟರ್ ಅಂತ ಆನೆಗೆ ಹೊಡೆದ ತಕ್ಷಣ ಶಾರ್ಪ್ ಶೂಟರ್ ಅಂತ ಕರೀತಾರೆ ಅಂತ ಯಾರು ಇದ್ ಮಾಡ್ಕೋಬಹುದು, ಅವ್ರ ಮೈಂಡಲ್ಲಿ ಕ್ವಶನ್ ಮಾರ್ಕ್ ಇರ್ಬೋದು. ಆ ಕಾಡೊಳಗಡೆ ಆ ಕೊನೆಗಳು, ಆ ಲಂಟನ್ನು, ಇವು ಕಡ್ಡಿ ಇವೆಲ್ಲ ಇರ್ತಾವಲ್ಲ, ಬಳ್ಳಿಗಳು, ಅವನ್ನೆಲ್ಲ ತಪ್ಸೊಡೆಯೋದಿದೆಯಲ್ಲ, ದಟ್ಟವಾಗಿರುತ್ತೆ ಆ ಕಾಡಲ್ಲಿ.
ದಟ್ಟವಾಗಿರುತ್ತೆ ಅರಣ್ಯ, ದೊಡ್ಡದು.
ನೀವು ತೊಡೆಗೆನೆ ಹೊಡಿಬೇಕು, ಈ ಭುಜಕ್ಕನೆ ಹೊಡಿಬೇಕು ಅನ್ನೋದಿದೆಯಲ್ಲ, ಅವಾಗ್ಲೇ ಶಾರ್ಪ್ ಶೂಟರ್ ಅನ್ಸ್ಕೊಳ್ಳೋದು. ಬೈಲಲ್ಲೇನು ಹೊಡಿಬೋದು ಸರ್, ರೋಡ್ ದಾಟಾಗ ಹೊಡಿಬೋದು. ನಾನೇ ನೋಡಿದ್ರೆ 10.5 ಅಡಿ 10 ಅಡಿ ಇರ್ತವೆ. ನಾವು ಆ 5 4.75 5.75 6 ಅಡಿ ಒಳಗಿರ್ತೀವಿ ನಾವು, ತಗ್ಗಲ್ಲಿರ್ತೀವಿ, ಆನೆ ಲಂಟನ್ ಒಳಗಡೆ ಇರುತ್ತೆ, ನಾವ್ ಅಲ್ಲಿ ಗ್ಯಾಪ್ ಅಲ್ಲಿ ಹೊಡಿಬೇಕಲ್ಲ, ಎಲ್ಲ ಹಿಂಗಿರುತ್ತೆ ಆನೆ.
ಬೇರು ಗೀರು ಎಲ್ಲ ಇರುತ್ತೆ, ಎಲೆ ಗಿಲೆ.
ಹಾ ಹೌದು, ಹಂಗೆಲ್ಲ ಇರುತ್ತೆ, ಅದನ್ನ ಡಾಟ್ ಮಾಡ್ಬೇಕು. ಆಮೇಲೆ ಲಾಸ್ಟಿಗೆ ಏನಾರು ಮಾಡಿದ್ರು ಇವ್ರು ಗ್ಯಾಪ್ ನೋಡಿ ಹಿಂಗ್ ವಿಷಲ್ ಹಾಕಿದ ತಕ್ಷಣ ಇಲ್ಲಿ ಹೊಡೆದ್ರು. ಹೊಡೆದಿದ ತಕ್ಷಣ ಇದು ಕಿತ್ತಾಕತ್ತೇನೋ ಅಂತ ಹಿಂಗ್ ನೋಡ್ತಾ ನೋಡ್ತಾ ಹಿಂಗ್ ಸೊಂಡ್ಲ ನಾನು ನೋಡ್ತಲೇ ಇದ್ದೀನಿ, ಏನೋ ಪುಣ್ಯ ಕಿತ್ತಾಕ್ಲಿಲ್ಲ. ಸೀದಾ ಒಂದು 7ರಿಂದ 8 ಸೆಕೆಂಡ್ ನಿಂತ್ಕೊಂಡಿದ್ದು ರಪ್ಪನಂಗ್ ತಿರುಗ್ತು. ರಪ್ಪನಂಗ್ ತಿರುಗಿದಾಗ ಧೂಳ ಎಸ್ಕೊಂಡಿತ್ತಲ್ಲ ಬೆನ್ಮೇಲೆ, ಆ ಬೆನ್ನಲ್ಲಿ ಈ ಹೊಗೆ ಇದ್ದಂಗೆ ಇದು ಹೊಗೆ ಇದ್ದಂಗೆ ಎದ್ಬಿಡ್ತು ಆ ಧೂಳ ಸ್ಪೀಡ್ ತಿರುಗಿ ಸ್ಪೀಡಿಗೆ. ಆಮೇಲೆ ನಾನು ಆನೆಗಳು ಮತ್ತೆ ಅಪ್ಪ ಅವ್ರು ಇದ್ರು ಅಲ್ಲಿಗೆ ಹೋದೆ. ಅಪ್ಪ ಮರದಿಂದ ಎಳಿತಿದ್ರೆ ಗನ್ ತಗ ಅಂತ, ಲೋಡ್ ಆಗಿದೆಯಾ ಅಂದೆ. ಇಲ್ಲ ಲೋಡ್ ಆಗಿಲ್ಲ, ಡಾಟ್ ಮಾಡಿದ್ನಲ್ಲ ಅಂದೆ. ನೀನೇ ಡಾಟ್ ಮಾಡಿದ್ದು ಅಂದೆ. ಹೌದು ನಾನೇನೆ, ಓಡು ಓಡು ಆನೆ ಹಿಂದ್ಗಡೆ. ಆ ಗನ್ನ ಮರ ಕೊರಗಿಸಿಟ್ಟು ಇಲ್ಲಿ ಇಟ್ಟಿದ್ದೀನಿ ಅಂತ ಹೇಳಿದೆ. ನಾನು ಆನೆ ಹಿಂದ್ಗಡೆ ಓಡ್ದೆ. ಈ ಕಡೆ ಅಭಿಮನ್ಯು ಅರ್ಜುನನು ಆನೆ ಹಿಂದ್ಗಡೆ ಕಳ್ಸಿದ್ರು. ನನಗೆ ಆ ಕಾಡಿನ ಪರಿಚಯ ಇತ್ತಲ್ಲ, ನನಗೆ ಆ ಆನೆ ಹೋಗಿದ್ದ ಜಾಡು ಎಲ್ಲ ಗೊತ್ತಾಯ್ತು. ಅದ್ ಎಲ್ಲಿ ರಂಗಣ್ಣನ ತೋಟದ ಮೂಲೆ ಅಂತ ಹೇಳಿದ್ವಲ್ಲ, ಆ ಮೂಲೆಗೆ ಬಂದ್ಬಿಟ್ಟು ಕೂತಿತ್ತು. ಸರಿ ಕೂತಿತ್ತಲ್ಲ ಅಂತ ಹೇಳ್ಬಿಟ್ಟು ಅಪ್ಪಾಜಿ ಬನ್ನಿ ಇಲ್ಲಿದೆ ಅಂತ ಹೇಳಿ ಫೋನ್ ಮಾಡ್ತಿದ್ದೆ ಇಟ್ಟೆ. ಅರ್ಜುನನು ಸ್ಮೆಲ್ ಮೇಲೆ ಅದೇ ಜಾಡಿಗೆ ಬಂದ. ಈ ಅರ್ಜುನ್ಗೆ ಆ ಬಂದಿದ್ದು ಸಿಟ್ಟಿತ್ತಲ್ಲ, ಕೋಪ ಇತ್ತಲ್ಲ, ಮೈ ಮೇಲೆ ಬಂದಿತ್ತಲ್ಲ
ಓ ದಾಳಿಗೆ
ದಾಳಿಗೆ. ಅವಾಗ ಮಾವ ಇವರು ಮಾಸ್ತಿ ಕಂಟ್ರೋಲ್ ಮಾಡಿದ್ರಲ್ಲ, ಅಲ್ಲಿ ಕಂಟ್ರೋಲಿಗೆ ಸಿಕ್ಲಿಲ್ಲ. ಈ ಆನೆ ನಮ್ಮನ್ನ ಇದ್ ಮಾಡಕ್ ಬಂದಿತ್ತಲ್ಲ ಅಂತ ಹೋಗಿದೆ, ಬಿದ್ದಿರೋ ಆನೆಗೆ ಪಲ್ಟ್ ಹೊಡ್ದ್ ಕ್ವಾರೆ ಹಾಕಿ ಹೊಟ್ಟೆಗೆ ಎತ್ತ ಬಿಡ್ತು ಅರ್ಜುನ.
ಅರ್ಜುನ.
ನಾನ್ ಕೊಂದಾಕ್ತು ಅಂತ ಕಿರ್ಚಾಕೆ ಸ್ಟಾರ್ಟ್ ಆದೆ. ಅವರು ಮಾಸ್ತಿ ಕಂಟ್ರೋಲ್ ಮಾಡ್ತಿದ್ದಾರೆ, ಹೊಡಿತಿದ್ದಾರೆ, ಅಂಕುಶ ಇಟ್ಟು ಎಳಿತಿದ್ದಾರೆ, ಹಣೆನೆ ಹರ್ಕ ಬರ್ತಿದೆ, ರಕ್ತ ಇಳಿತಿದೆ, ಕಂಟ್ರೋಲಿಗೆ ಸಿಕ್ಲೇ ಇಲ್ಲ ಅರ್ಜುನ.
ಅರ್ಜುನ ಅದು ಆ ರೀತಿ ಅಗ್ರೆಸಿವ್ ಆಗಿದೆ.
ಅದು ಒಂಥರ ಆನೆ ನೀವು ಹಿಂಗ್ ಕೂಲ್ ಆಗಿದೆ. ಆಮೇಲೆ ನಿಮ್ಗೆ ಅರ್ಜುನನ್ ಬಗ್ಗೆ ಇನ್ನೊಂದು ಹೇಳ್ಬೇಕಂದ್ರೆ ಸರ್, ಎಲ್ಲ ಇಲ್ಲಿ ಎಲ್ಲ ಆರ್ ಆನೆಗಳು ಕಟ್ತಿದ್ವು ಇಲ್ಲ, ಅರ್ಜುನನ್ ಇಲ್ಲಿ, ಹರ್ಷನ್ ಇಲ್ಲಿ, ಗಜೇಂದ್ರನಲ್ಲಿ ಎಲ್ಲಾನು ಕಟ್ತಿದ್ವಲ್ಲ. ಎಲ್ಲಾ ಆನೆನು ಬಂದ್ ಸ್ನಾನ ಕರ್ಕೊಂಡು ಹೋದ್ಮೇಲೆ ಅದನ್ನ ಬಿತ್ತಿದ್ದು, ಎಲ್ಲಾ ಆನೆನ ಬಂದು ಕಟಾಕಿದ್ಮೇಲೆ ಅದನ್ನ ಬಂದ್ ಲಾಸ್ಟ್ ಅಲ್ಲಿ ಬಂದು ಕಟಾಕ್ತಿದ್ದು. ಅದೊಂಥರ ಕೋಪಿಷ್ಟ, ಅದ್ರ ಬಗ್ಗೆ ಹೇಳಂಗಿಲ್ಲ ಬಿಡಿ. ಆಮೇಲೆ ಶ್ರೀಕಂಠ ಹೊಡೆದು ಕೂತಿದ್ದಾನೆ, ತೊಟ್ಟಿ ಬಿದ್ದ್ಬಿಡ್ತು.
ಶ್ರೀಕಂಠ ಹೊಡೆದ.
ಬಿದ್ದು ಹೊಟ್ಟೆನೆ ಒಳಕ್ಕೆ ಇನ್ನೊಂಚೂರು ಪ್ರೆಸರ್ ಹಾಕಿದ್ರೆ ಹೊಟ್ಟೆನೆ ಓಪನ್ ಆಗ್ಬಿಡೋದು ಈ ಭಾಗಕ್ಕೆ. ಹಿಂಗ ಅಂದು ಎರಡು ಕ್ವಾರೆನು ಮೆಟ್ಟು ಹಾಕ್ಬಿಟ್ಟಿತ್ತು. ಆ ಲಾಸ್ಟಿಗೆ ಆಯ್ತು, ಆನೆ ಬಿದ್ದಾಯ್ತು, ಎಲ್ಲ ಬಂದಾಯ್ತು, ಏರ್ ಫೈರ್ ಮಾಡಾಯ್ತು. ಈ ಹಗ್ಗ ಮತ್ತೆ ನೀರು ಬರ್ಬೇಕಲ್ಲ, ಹೆಂಗ 4:45 ಡಾಟ್ ಆಯ್ತು, 4:55ಕ್ಕೆ ಆನೆ ಬಿದ್ದಾಯ್ತು. ಆಮೇಲೆ ಬಂದ್ರು, ಆಯ್ತು ಇನ್ನೇನು ಏನ್ ಮಾಡೋದಪ್ಪ ಹಿಂಗೆಲ್ಲ ಆಯ್ತು, ಹಗ್ಗ ಎಲ್ಲ ಹಾಕಾಯ್ತು. ಹಗ್ಗ ಹಾಕ ತಾರಾತುರಿಲಿ ಒಂದು ದೊಡ್ಡ ಕೊನೆ ಸೇರಿಸಿ ಹಗ್ಗ ಸೇರಿಸಿ ಕಟ್ಬಿಟ್ಟಿದೆ. ಕೊನೆ ಒಂದು ಯಾವ್ದೋ ಒಂದು ಮರದ ಬೇರ್ ಸೇರಿಸಿ ಹಗ್ಗ ಕಟ್ಟಿದ್ರೆ ಆ ಗಾಬ್ರಿಗೆ ಗೊತ್ತಾಗಿಲ್ಲ.
ಓಕೆ, ಒಂದು ಮರದ ಬಡ್ಡಿ ಬೇರು.
ಈಗ ಹೇಳಕ್ಕೆ ಅದನ್ನು ಕಿತ್ಕೆ ಹೇಳ್ಬೇಕು, ಅದನ್ನ ಕಡಿಯೋದು ಸ್ವಲ್ಪ ಹೊತ್ತು, ಅದನ್ನು ಸೇರ್ಸಿ ಕಡ್ದಾಯ್ತು. ಕಡ್ದಾಗ ಎದ್ನಿತ್ತಾಯ್ತು. ನೀವು ನೋಡಿ ಅದೊಂದು ವಿಡಿಯೋ ಇದೆ, ಕಲ್ಯಾಣ ವರ್ಮ ಅಂತ ಅವರು ಅಲ್ಲಿ ಇದಾಗಿದ್ರು, NGO ಆಗಿದ್ರು ಇಲ್ಲಿ. Nagaraj doctor, Umashankar doctor, Chittappa sir. ಅವಾಗ 3 ಜನ ಇದ್ರು, Nagaraj sir, Umashankar sir, Chittappa sir, 3 ಜನ ಇದ್ರು. ಅವಾಗ ಟೀಮ್ ಚೆನ್ನಾಗಿತ್ತು. ಬೆಳಗ್ಗೆನೆ ವಾಕ್ ಮಾಡ್ತಿದ್ರು. ಬೆಳಗ್ಗೆ ಎದ್ದಿದ ತಕ್ಷಣ ವಾಕ್ ಹೋಗೋಣಷ್ಟೊತ್ತಿಗೆ ಒಂದು ಆನೆಗೆ ಡಾಟ್ ಮಾಡಿರೋರು ಇವರು. ನಾಗರಾಜ್ ಸರ್ ವಾಕ್ ಮಾಡೋರು ಯಾವಾಗ್ಲೂ 6 ಗಂಟೆಗೆಲ್ಲ ವಾಕಿಗೆ ಹೇಳ್ತಿದ್ರು. ನಾನು ಅವ್ರ ಜೊತೆ ಒಟ್ಟಿಗೆ ಮಲಗ್ತಿದ್ದೆ. ನಾನು ಹೋಗ್ತಿರ್ಲಿಲ್ಲ, ಮಲಗ್ತಿದ್ದೆ, ವಾಕಿಗೆ ಹೋಗ್ತಿರ್ಲಿಲ್ಲ. ಇವ್ರ ಅಪ್ಪ ಆಗ್ಲೇ ರೆಡಿಯಾಗಿ ಹೆಂಗಾದ್ರ ಆಗಿರ್ಲಿ ಸರ್, ಒಂದು ಗನ್ನ ಲೋಡ್ ಮಾಡ್ಕೊಂಡೆ ಹೋಗೋಣ ಅಂತ ಹೋಗಿ ಅಷ್ಟು ಬೆಳಗ್ಗೆನೆ ಒಂದ್ ಎರಡು ಆನೆಗಳಿಗೆ ಡಾಟೆ ಮಾಡಿರೋರು.
ವಾಕಿಂಗ್ ಅಲ್ಲೇ
ವಾಕಿಂಗ್ ಅಲ್ಲಿ ಸುಮ್ಮನೆ ವಾಕ್ ಹೋಗೋಣ ಬನ್ನಿ ವೆಂಕಟೇಶ್ ಅಂತ ಕರ್ಕೊಂಡ್ರೆ ಅಷ್ಟೊತ್ತಿಗೆಲ್ಲ ಡಾಟ್ ಆಗ್ತಿತ್ತು. ಆಮೇಲೆ ಲಾಸ್ಟಿಗೆ ಆ ರೆಂಬೆ ಸೇರಿಸಿ ಕಟ್ಟಾಯ್ತು, ಅದು ಎದ್ ನಿಂತಾಯ್ತು. ಅದನ್ನ ಅಲ್ಲಿ ಕಟ್ ಮಾಡಿ ಎದ್ ನಿಂತಾದ್ಮೇಲೆ ಇಷ್ಟು ಲಾಂಟನ್ ಎತ್ಕೊಂಡು ನಿಂತಾಯ್ತು. ಮತ್ತೆ ಅದನ್ನ ನಿಲ್ಸ್ಕೊಂಡು ಆಗ ಬಲರಾಮನ್ ಇತ್ತು ಆ ಕ್ಯಾಪ್ಚರಲ್ಲಿ, ಬಲರಾಮನ್ ಇತ್ತು, ಬಲರಾಮನ್ ಬ್ಯಾಕ್ ಕಾಲಿಗೆ ಕಟ್ಟಿದ್ರು. ಆ ವಿಕ್ರಮ, ಬಲರಾಮ, ಹರ್ಷ, ಅಭಿಮನ್ಯು, ಅರ್ಜುನ, ಗಜೇಂದ್ರ, ಆಗ ಭೀಮನ್ ಕರ್ಕ ಬರ್ತಿರ್ಲಿಲ್ಲ, ಕ್ಯಾಂಪಲ್ಲೇ ಉಳ್ಸೋರು. ಸಣ್ಣ ಆನೆ ಇದನ್ನ ಟ್ರೈನ್ ಮಾಡೋಣ ಫೈಟ್ಗೆ ಅಂತ ಕರ್ಕ ಬರ್ತಿದ್ರು. ಕಟಾಕ್ತಾಗ ಆನೆಗಳಿಗೆ ಮುಖ ಕೊಟ್ಟು ಮುಖ ಕೊಟ್ಟು ಟ್ರೈನ್ ಮಾಡೋಣ ಅಂತ. ಲಾಸ್ಟಿಗೆ ಆಯ್ತು, ಎದ್ನಿತ್ತಾಯ್ತು. ಹಗ್ಗನ ಬಿಚ್ಚಿ ಫಸ್ಟಿಂದ ಆ ಏನದು ಇದು ಬರುತ್ತೆ, ಈ ಗದ್ದ ಬರುತ್ತೆ, ಅಲ್ಲಿಗೆ ಗಂಟು ಕೂರ್ಬೇಕು. ನಿಮಗೆ ಈ ಭಾಗಕ್ಕೆ ಬಂದ್ರೆ ಕಿವಿ ಹತ್ರ ಕಳ್ಚಿ ಬಿಡುತ್ತೆ, ಎಳಿತಾ ಎಳಿತಾ ಹಿಂಗ್ ಕಳ್ಚ್ಕೊಬಿಡುತ್ತೆ ಹಗ್ಗ.
ಹಗ್ಗ.
ಈ ದವಡೆ ಹತ್ರಕ್ಕೆ ಬರ್ಬೇಕಿದ್ದು ಆ ಕಟ್ಟ ಹಗ್ಗ, ಆ ಗಂಟು ಇಲ್ಲಿಗೆ ಬರಕ್ ಆಗ್ಲಿಲ್ಲ, ಇಲ್ಲಿಗೆ ಬಂತು ಕಳ್ಚಕ್ಕಾಗ್ಬಿಡ್ತು. ಈ ಗಜೇಂದ್ರ ಎಳೆಯ ತಾಕತ್ತಿದ್ದ ಗಜೇಂದ್ರ ಎಳಿಬೇಕಲ್ಲ, ಎಳಿತಿದ್ದೆ ಗಜೇಂದ್ರ ತಾಕತ್ತಾನೆ ಅದು. ಗಜೇಂದ್ರನ್ ತಾಕತ್ತು ನೀವ್ ಎಂತ ಆನೆನ ಎಳೆದ್ ಬಿಡೋದು, ರೌಡಿ ರಂಗನ ಎಳ್ಕೊ ಬಂದಿದೆ ಅಂದ್ರೆ ಲೆಕ್ಕ ಹಾಕಿ. ಆಮೇಲೆ ಎಳೆದಿದ್ದ ಸ್ಪೀಡಿಗೆ ಕಳ್ಚಂಗಾಯ್ತು, ಅರ್ಧ ಕಿವಿಗೆ ಬಂತು. ಆವಾಗ ಅದನ್ನ ಸರ್ಸಿ ಇಲ್ಲಿಗೆ ಕೂರ್ಸಿ ಅಷ್ಟೊತ್ತಿಗಾಗ್ಲೇ ಕತ್ಲೆ, ಎರಡು ಜೀಪು ಲೈಟು ಇದೆಲ್ಲ ಆಯ್ತು. ಅಲ್ಲಿವರೆಗೂ ಫೈಟ್ ಆಗಿಲ್ಲ. ಯಾವಾಗ ಉಂಬ್ಳಿ ಬೆಟ್ಟದಿಂದ ಆಚೆಗೆ ಬಂದ್ ಹೊಳೆ ಬೈಲ್ ಬ್ಯಾಕ್ ವಾಟರ್ ಬಂದ್ವಿ, ಆಚೆಗೆ ಬಂದ ತಕ್ಷಣ ಜನ ಅಂದ್ರೆ ಎಲ್ಲಾ ಕಡೆ ಜನ, ಬೈಕ್ಗಳು, ಲೈಟು, ಜನ ವಿಷಲ್ಲು, ಕಿರ್ಚೋದೆಲ್ಲ ಸ್ಟಾರ್ಟ್ ಆಯ್ತಲ್ಲ. ಈ ಆನೆಗೆ ಸ್ವಲ್ಪ ರಿಲೀಫ್ ಆಯ್ತು. ಸಂಜೆ ಟೈಮ್ ಅಲ್ವಾ. ಅಭಿಮನ್ಯನು ಬರ್ತಾ ಇದ್ದಕ್ಕೆ ಅಭಿಮನ್ಯಿಗೆ ಹೋಗಿ, ಅಭಿಮನ್ಯು ಅಲ್ಲಿದ್ರೆ ಇದೇ ಹೋಯ್ತು ಶ್ರೀಕಂಠ. ಇನ್ನು ಅಭಿಮನ್ಯು ಕೇಳ್ಬೇಕಾ, ಕೊಟ್ಟಾಕ್ಬಿಡ್ತು. ಆ ಬಯಲಲ್ಲಿ ಫೀಲ್ಡ್ ಅಲ್ಲಿ ಇದ್ದಿದ್ದು ಜನಗಳಿಗೂ ಒಂದು ಎಂಟರ್ಟೈನ್ಮೆಂಟ್ ಸಿಕ್ತು ಆ ಟೈಮಲ್ಲಿ. ಅಭಿಮನ್ಯನು ಭಕ್ತಿಲ್ಲ, ಅದು ಭಕ್ತಿ, ಆ ರೀತಿ ಫೈಟ್ ಆಯ್ತದು.
ಆ ರೀತಿ ಫೈಟ್.
ಇಂಜೆಕ್ಟ್ ಆಗಿರೋ ಆನೆ ಅಷ್ಟು ಫೈಟ್ ಮಾಡೋದು ಸುಲಭ ಅಲ್ಲ. ಮಳೆ ಬೀಳ್ತಿದ್ರೆ ಓಕೆ, ಮಳೆ ಬೀಳ್ತಿದ್ರೆ ಅದಕ್ಕೆ ರಿಲೀಫ್ ಆಗ್ತಿದೆ ಅನ್ಕೋಬಹುದು. ಆಚೆಗೆ ಬಂದಿದ್ಕೋ ಅಭಿಮನ್ಯು ಸೈಡಲ್ಲಿ ವಾಕ್, ಅಭಿಮನ್ಯಿಗೆ ಆನೆ ಕಟ್ಟಿರ್ಲಿಲ್ಲ, ಅದು ಸುಮ್ಮನೆ ಸೇಫ್ಟಿ ಮಾಡಕ್ ಮಾತ್ರ ಇಟ್ಕೊಂಡ್ ಬರ್ತಾ ಇದ್ರು. ಅಭಿಮನ್ಯು ಇದೇ ಹುಡುಕ್ ಹೋಯ್ತು, ಅದು ಬಂದ್ ಕೊಟ್ಟು ಲಾಸ್ಟಿಗೆ ಅಭಿಮನ್ಯನೇ ಹೊಡೆದ್ಬಿಡ್ತು.
ಏನಂತಾರೆ ಅಭಿಮನ್ಯು ಹೊಡೆಯೋ ಕಾರಣ ಏನದು?
ಅದಕ್ಕೆ ಅದೇ ಒಂದು ಕ್ರೇಜ್ ಅನ್ಸುತ್ತೆ. ಏನ್ ಹೇಳೋದು, ಅದ್ ಹೇಳೋದೇ ಬೇಡ. ನೀವು ಅಭಿಮನ್ಯು ಹೆಂಗೆ ಅಂತಂದ್ರೆ ಅದ್ಕೊಂದ್ ನೋಡ್ತಾ ಇರುತ್ತೆ. ಕೆಲವೊಂದು ಆನೆಗಳನ್ನ, ಚಿಕ್ಕ ಆನೆಗಳನ್ನ ಹಿಡಿದಾಗ ನೋಡಿದ್ರೆ ಅಭಿಮನ್ಯು ಹೊಡೆಯಲ್ಲ, ಬಗ್ಗಿ ತಳ್ಳುತ್ತೆ, ಅದಕ್ಕೆ ಎಲ್ಲಿ ಏಟಾಗುತ್ತೆ ಅನ್ನೋ ರೀತಿ. ಅಭಿಮನ್ಯು ಬುದ್ಧಿವಂತಿಕೆಗೆ ಹೇಳೋದು, ಎಲ್ಲ ಆನೆಗೂ ಅದು ಬರಲ್ಲ. ನೀವೇನಾರು ಒಂದು ನಾರ್ಮಲಿ ಒಂದು 6.5 7 ಅಡಿ ಆನೆಗಳು ಹಿಡಿದ್ರೆ ಲಾರಿಗೆ ಹತ್ಸುವಾಗ ಹೋಗಿ ಮುಖ ಕೊಟ್ಟು ಹೊಡಿತಿರ್ಲಿಲ್ಲ. ಡಾಮಿನೇಟ್ ಮಾಡೋದೇ ಬೇರೆ, ಪಾಪ ಬೇರೆ ಆನೆನ ಜುಗ್ಗು ಅಂದ್ರೆ ಬಗ್ಗಿ ಆ ಹಣೆಲ್ ತಳ್ಳೋದೇ ಬೇರೆ. ಹಣೆಲ್ ತಳ್ಳಿದ್ರೆ ಗಾಯ ಆಗಲ್ಲ. ಅದೇ ನೀವು ಚಾಲೆಂಜ್ ಮಾಡ್ತಾ ಇದೆ, ನಕರ ಮಾಡ್ತಿದ್ದೆ ಹತ್ತಕ್ಕೆ ಅಂದ್ರೆ ಅದಕ್ಕೆ ಹೊಡಿತಿದ್ದ ರೀತಿನೇ ಬೇರೆ.
ಸಕಲೇಶ್ಪುರ ಕಡೆ ಆನೆ ಹಿಡಿದಾಗ ಅದಕ್ಕಿಂತ ಚಿಕ್ಕದೆಲ್ಲ ಹಿಡಿದಾಗ ಅದನ್ನೆಲ್ಲ ಅದು ಸವರ್ತಿತ್ತು,
ಸಾರಾ ಮಾರ್ಟಿನ್ ಹೌದು, ಹಿಡ್ದ ಸವರ್ತಿತ್ತೆ, ಬಾಯಿ ಮುಟ್ಟುತ್ತೆ, ಸ್ವಲ್ಪ ಸವರುತ್ತೆ, ಆಮೇಲೆ ಸೊಂಡ್ಲೆಲ್ಲ ತಬ್ಬುತ್ತೆ, ಒಂಥರ ಆನೆ ಅದು ಬಿಡಿ. ಒಂದ್ ಮನುಷ್ಯ
ಅದು ಫೀಲಿಂಗ್ ಅದಕ್ಕೆ.
ಅಂದ್ರೆ ನಿನಗೆ ಕಷ್ಟ ಆಗಿದೆ, ನಾನಿದ್ದೇನೆ,
ಹೌದು ಹೌದು, ನಾ ಇದನ್ನೇ ಕಷ್ಟ ಆಗಿದೆ ಬಾ ನಾನು ಕರ್ಕೊ ಹೋಗ್ತೀನಿ ಅನ್ನೋ ರೀತಿ ಮಕ್ಕಳು, ದೊಡ್ಡವರು ಮಕ್ಕಳನ್ನ ಸೇಫ್ ಸಂತಾಯಿಸ್ತಾರೆ, ಆ ರೀತಿ ಕರ್ಕೊ ಬರುತ್ತೆ.
ಹ್ಯಾಗ್ ಸಂತೈಸ್ತಾರೆ
ಅದ್ರಲ್ಲೂ ಚಿಕ್ಕನೆಗಳಿಗೆ ಮಾತ್ರ ಲಾರಿ ಹಸಗ್ಲು ಬೇಕಾದ್ರೆ ನೀವು ಹಳೆಯ ವಿಡಿಯೋಸ್ ಎಲ್ಲ ನೋಡಿ, ಚಿಕ್ಕನೆಗಳಿಗಾದ್ರೆ ಆ ಹಸ ನಾಜುಕೆ ಬೇರೆ, ದೊಡ್ಡ ಆನೆಗಳಿಗಾದ್ರೆ ಎತ್ತು ಬಿಡದೆ, ಎತ್ತಿ ಏನ್ ಸ್ಲೋ ಆಗಿ ಬಂದು ಬಡ್ಡನ ಹೊಡೆಯೋದೆ ನೋಡಿ. ಬೇಕಾದ್ರೆ ಹೊಡೆದಾಗ ಕಿರ್ಚದ ಅವು ಕೇಳಿ ಕಿರ್ಚಿದಾವೆ ಕೆಲವು ಆನೆ. ಈ ಶ್ರೀಕಂಠನೇ ಒಂದು 6ರಿಂದ 7 ಸಲ ಕಿರ್ಚಾಡ್ತು ಅಭಿಮನ್ಯು ಹೊಡೆತ ತಾಳ್ದಾಗ ಲಾರಿ ಹಚ್ಚೋ ಟೈಮಲ್ಲಿ. ವಿಷಲ್ಲು ಜನ ಕಿರ್ಚಾಡೋದು, ಆಮೇಲೆ ಲಾಸ್ಟಿಗೆ ಸೈಲೆಂಟ್ ಆಯ್ತು. ಸೈಲೆಂಟ್ ಆಗಿ ಅದಾಗೆ ನಡ್ಕೊ ಬರಕ್ ಸ್ಟಾರ್ಟ್ ಆಯ್ತು. ನಡ್ಕೊ ಬರಕ್ ಸ್ಟಾರ್ಟ್ ಆದಾಗ ಬ್ಯಾಕ್ ವಾಟರ್ ಫುಲ್ ಡೌನ್ ಆಗಿತ್ತಲ್ಲ, ಆ ಬ್ಯಾಕ್ ವಾಟರ್ ದಾಟಕ್ ಒಂದು ಕಲ್ಲಲ್ಲೇ ಹಂಗೆ ದಾರಿ ಮಾಡಿದ್ರು. ಅಲ್ಲಿ ಕರ್ಕ ಹೋಗ್ಬೇಕಾದ್ರೆ ಕುಸ್ಬಿತ್ತು ಶ್ರೀಕಂಠ, ಹೊಳೆ ಮಧ್ಯಕ್ಕೆ ಹೆಂಗ ಕುಸ್ಬಿತ್ತು. ಅದು ಸುಸ್ತಾಯ್ತು ಇನ್ನೊಂದಾಯ್ತು ಏನೋ ಗೊತ್ತಿಲ್ಲ. ಇವರು ಅಪ್ಪಾಜಿ ಅವರೆಲ್ಲ ಸ್ವಲ್ಪ ಗಾಬರಿ ಆದ್ರು. ಈ ತರ ಕೆಲವೊಂದು ಡೆತ್ ಆಗಿದಾವೆ, ಅಯ್ಯೋ ಏನಾಗುತ್ತೆ ಅನ್ನೋದು. ಆ ದೇವ್ರ ಪುಣ್ಯದಿಂದ ಹೊಳೆ ಬಡ್ಡೆಗೆ ಬಂದು ಕುಸ್ತು ಬಿದ್ದಿದ್ದು ಒಳ್ಳೇದಾಯ್ತು. ಅಲ್ಲಿ ನೀರಿರ್ಲಿಲ್ಲ, ಆ ರ್ಯಾಂಪ್ ಅಲ್ಲಿ ಕುಸ್ತು ಬಿತ್ತು, ಹೊಳೆ ಮಧ್ಯದಲ್ಲಿ ಏನಾಗಿಲ್ಲ. ಅವಾಗ ಅಲ್ಲಿದ್ದ ನೀರ್ನೆ ಸ್ವಲ್ಪ ಆನೆ ಮೇಲೆ ಹಾಕಿ, ಮತ್ತೆ ಬೇರೆ ಆನೆ ಕೈಲಿ ಸೊಂಡ್ಲಲ್ಲಿ ಎತ್ತಿ ಆನೆಗೆ ಹಾಕ್ಸಿ ಒಂದು 5 ನಿಮಿಷ ಆದ್ಮೇಲೆ ರಿಲೀಫ್ ಆಗಿ ಮತ್ತೆ ಹೇಳ್ತು. ಮತ್ತೆ ಎದ್ದಾದ್ಮೇಲೆ ಕ್ಯಾಂಪು ತಕ್ ರೀಚ್ ಆದ್ವಿ. ಕ್ಯಾಂಪ್ ತಕ್ ರೀಚ್ ಆಗ ಅಷ್ಟೊತ್ತಿಗೆ 8:50 ರಾತ್ರಿ, 8:40, 8:50 ಆಯ್ತು.
ರಾತ್ರಿ.
ಏನ್ ಮಾಡೋದು, ಕಟಾಕಣ, ಆಲ್ರೆಡಿ ಸುಸ್ತಾಗಿದೆ ಕಟಾಕಣ ಅಂತ ಅಪ್ಪಾಜಿಯವ್ರ ವಾದ. ಬೇಡ ಲಾರಿಗೆ ಹಸ್ಬಿಡೋಣ, ಹತ್ತುತ್ತೆ ಅನ್ಸುತ್ತೆ, ಈಸಿಯಾಗಿ ಹತ್ತಿಸ್ಬೋದು ಅಂತ ಕೆಲವ್ರ ವಾದ. ಹಂಗೆ ಆಯ್ತು, ಲಾರಿಗೆಲ್ಲ ಹಾಗಾಯ್ತು, ಹೊತ್ಸೆ ಬಿಡೋದು ಅಂತ ಆಯ್ತು. ಲೈಟಿನ ವ್ಯವಸ್ಥೆ 2 ಜೀಪು, ಜನ ಕೇಳೋದೇ ಬೇಡ, 2000 ಜನ ಸೇರಿದ್ರು.
ಇವತ್ತಿನ ಕ್ರೇಜೆ ಅವಾಗಿತ್ತ ಸರ್?
ಹೌದು ಸರ್, ಅವಾಗ ಚೆನ್ನಾಗಿ ಇತ್ತು ಕ್ರೇಜು ಸರ್. ಜನಗಳನ್ನ ಅವಾಯ್ಡ್ ಮಾಡಕ್ ಹೋಗ್ಬಾರ್ದು ಸರ್. ಅವ್ರು ಫ್ರೀ ಬಿಟ್ಟಾಗ ಅವ್ರು ಕಾಮನ್ ನೋಡ್ಕೊ ಹೋಗ್ತಾರೆ. ಎಲ್ರಿಗೂ ಅವ್ರ ಪ್ರಾಣದ ಬಗ್ಗೆ ಅವರಿಗೆ ಭಯ ಇರುತ್ತೆ.
ಇರುತ್ತೆ
ಸುಮ್ಮನೆ ನಾವೇನೋ ಕಂಟ್ರೋಲ್ ಮಾಡೋ ರೀತಿ ಇದು ಮಾಡ್ಬಾರ್ದು. ಪೊಲೀಸ್ ಹಾಕೋದು, ಆ ಪೊಲೀಸ್ನವರು ಲಾಠಿ ತಗೊಂಡು ಹೊಡೆಯೋದು, ಅವೆಲ್ಲ ಹಿಂಸೆ.
ಬಂದೋಬಸ್ತ್ ಚಾರ್ಜ್ ಸರಿ ಇಲ್ಲ.
ನೋಡ್ಕೊಳ್ಳಿ ಹೋಗಿ, ನಿಮ್ ಸೇಫ್ಟಿಲಿ ನೀವಿರಿ. ಇಲ್ಲಿವರೆಗೂ ಆ ರೀತಿ ಹೆಚ್ಚು ಕಡಿಮೆ ಯಾವುದೂ ಆಗಿಲ್ಲ.
ಆಗೂನು ಅಷ್ಟೇ ಜನ ಸೇರ್ತಿದ್ರು.
ಹೌದು, ಅವಾಗ ಆ ಫೋನ್ ಇಲ್ಲ, ಫೇಸ್ಬುಕ್ ಅವಾಗ,
ಮೊಬೈಲ್ ಇಲ್ಲ, ಯೂಟ್ಯೂಬ್ ಇಲ್ಲ,
ಫೇಸ್ಬುಕ್ ಅವಾಗ ತಾನೆ, ಯೂಟ್ಯೂಬ್ ಅಂದ್ರೆ ಜನಗಳಿಗೆ ಗೊತ್ತೇ ಇಲ್ಲ. ಆಗ್ಲೂ ಜನ ಸೇರೋರು, ನೋಡ್ಬೇಕು ನೋಡ್ಬೇಕು. ಅದ್ರಲ್ಲೂ ಈ ಅಭಿಮನ್ಯು ಆಗ ಕ್ರೇಜ್ ಏನು, ಕ್ರೇನ್ ಇಲ್ಲ, ಲಾರಿನ ಫೈಟ್ ಮಾಡಿ ಹತ್ತಿಸ್ಬೇಕಲ್ಲ, ಇದೊಂದು ಇದು
ಕ್ರೇಜ್. ಹಾ, ಅದು ಈಗಿಲ್ಲ, ಫೈಟ್ ಮಾಡ ಹತ್ತದ ಈಗ.
ಈಗಿಲ್ಲ. 2018 19 ಬಿಟ್ಟೋಯ್ತು
ಎಷ್ಟೋ ಜನ ಕೇಳ್ತಾರೆ ಈಗ ಯಾಕೆ ಫೈಟ್ ಆಗುದಿಲ್ಲ ಅಂತ.
ಸರ್. ಅವಾಗ ಏನಾಯ್ತು ಗೊತ್ತಾ ಸರ್, ಅವಾಗ ಮಧ್ಯದಲ್ಲಿ ಕ್ರೇನ್ನ ಯೂಸ್ ಮಾಡಿದ್ದಾರೆ. ಮಧ್ಯದಲ್ಲಿ 2008-9 ಯಾವುದೋ ಕೆಲವು ಮಧ್ಯದಲ್ಲಿ ಯೂಸ್ ಮಾಡಿದ್ದಾರೆ. ಫಸ್ಟು 19ನಲ್ಲೆಲ್ಲ ಯೂಸ್ ಮಾಡಿದ್ದು, ಉಮಾಶಂಕರ್ ಸರ್ ಟೈಮಲ್ಲೇ ಒಂದ್ಸಲ ಯೂಸ್ ಮಾಡಿದ್ರು, ಆಮೇಲೆ ಮುಜೀಬ್ ಸರ್ ಟೈಮಲ್ಲಿ ಯೂಸ್ ಮಾಡಿ ಆಮೇಲಿಂದ ಇದಾಯ್ತು. ಅವಾಗ ಕ್ರೇನ್ ಸಂಖ್ಯೆಗಳು ಕಡಿಮೆ, ಫೈಟ್ ಆಗೋದು.
ಬುದ್ಧೋತಿ
ಇವತ್ತಿಂದ ಆ ಭಾಸ್ಕರ, ವನವೀರ ವನರಾಜ ಇದ್ದಾಗ, ಅರ್ಜುನ ಆ ಕಾಲದಿಂದಲೂ ಫೈಟ್ ಮಾಡೇ ಇದು ಮಾಡಿತ್ತು. ಆ ಎಲ್ಲ ಆನೆಗಳನ್ನ ಫೈಟ್ ಮಾಡೇ ಹತ್ತಿಸ್ತಿದ್ದು. ಅವಾಗ ಆ ಫೈಟ್ ನೋಡಕ್ಕೇನೆ ಲಾರಿ ಹತ್ಸಕ್ಕೆ 2ರಿಂದ 3 ಗಂಟೆ ಫೈಟ್ ನಡೆಯೋದು. ಫಸ್ಟು ಅರ್ಜುನಂಗೆ ಬಿಡೋರು, ಅರ್ಜುನ ಒಂದು ಅರ್ಧ ಗಂಟೆ ಫೈಟ್ ಆಡ್ ಆಗ್ಲಿಲ್ಲ ಅಂದ್ರೆ ಗಜೇಂದ್ರನ್ ಬಿಡೋರು, ಗಜೇಂದ್ರನ್ ಕೈಲಾಗ್ಲಿಲ್ಲ ಅಂದ್ರೆ ಭರತನ್ ಬಿಡೋರು, ಭರತನ್ ಕೈಲಾಗ್ಲಿಲ್ಲ ಅಂದ್ರೆ ಶ್ರೀರಾಮನ್ ಟ್ರೈ ಮಾಡೋರು, ಅದೆಲ್ಲ ಆಗ್ಲಿಲ್ಲ ಅಂದ್ರೆ ಅಭಿಮನ್ಯು ಎಂಟ್ರಿ.
Final boss.
ಹಾ, ಫೈನಲ್ ಹೊಡೆದ್ ಇವುಗಳು ತಳ್ತಿದ್ ರೀತಿನೇ ಬೇರೆ. ಅಭಿಮನ್ಯು ಹೊಡೆದು ಆ ನೋವನ್ನ ತಡೆಯಕ್ಕಾದಲ್ಲೇ ಹತ್ತಿದ್ದು. ಅದ್ ಏನಾಗದ್ ಗೊತ್ತಾ ಸರ್, ಅದು ಈ ಲಾರಿನ ರ್ಯಾಂಪ್ ಮಾಡ್ಬಿಟ್ಟು ಹಿಂಗ್ ಡೌನಲ್ಲಿ ನಿಲ್ಲಿಸ್ತಿದ್ರೆ ಆ ಕ್ರಾಲ್ದು ಪೈಪ್ ಇತ್ತಲ್ಲ, ಈ ಯು ಕ್ಲಾಂಪಿಗೆ, ಲಾರಿ you ಕ್ಲಾಂಪಿಗೆ ಆ ಪೈಪ್ಗಳನ್ನ ಕೊಟ್ಟು ಫಿಟ್ ಮಾಡಿದಾರಲ್ಲ, ಆ ಹಿಂದ್ಗಡೆ ಎರಡು ಕಾಲ್ನು ಅದು ಕೊಟ್ಬಿಟ್ರೆ ಈ ಕಾಡನ್ನೇ ತಳ್ಳಕ್ಕಾಯ್ತು, ಅದು ಗ್ರಿಪ್ ಸಿಕ್ಬಿಡೋದು. ಇವು ತಡೆದ್ಬಿಟ್ಟು ಏನೇನು ಹೊಡೆತ ತಡೆದ್ರು ನಿಂತ್ಕೊಬಿಡವು. ಸ್ವಲ್ಪ ದೊಡ್ಡನ ಆಗ್ಬಿಟ್ರೆ ಹತ್ಸಕ್ಕೆ. ಆಮೇಲೆ ಆಯ್ತು 8, 8:45 ಆಯ್ತು, ಬೇಡ ಅಂತ ಒಬ್ರು, ಬೇಕು ಅಂತ ಒಬ್ರು. ಅಷ್ಟೊತ್ತಿಗೂ ನಾವು ಊಟ ಮಾಡೋಣ ಅಂತ ಅಪ್ಪ ನಾನು ಅಲ್ಲ ಅಪ್ಪ ಇದು ಒಂದು ಮನೆಯನ್ನ ಇದು ಮಾಡಿದ್ರಲ್ಲ ಅಲ್ಲಿಗೆ ಹೋದ್ವಿ, ಊಟ ಮಾಡಿದ್ವಿ. ಆಮೇಲೆ ಅವರು ನನಗೆ ಹೇಳಿದ್ರು, ನೋಡು ಅದಕ್ಕೆ ನಾನು ಆನೆ ಹಿಡಿಯೋ ಜಾಗಕ್ಕೆ ನೀನು ಬರಬೇಡ ಅಂತ ಹೇಳಿದ್ರು, ಬರ್ತೀಯಾ, ನಂಗೆ ಇವತ್ತು ನಿನ್ನ ಮೇಲೆ ಏನಾರು ಅದು ಬಂದಿದ್ರೆ ನೀನು ಬದುಕ್ತಿದ್ದ ಇಲ್ಲೋ ಗೊತ್ತಿಲ್ಲ, ಹಂಗೆ ಹಿಂಗೆ ಅಂತ ಅಂದ್ರು. ಇಲ್ಲ ಆ ಥರ ಏನೂ ಆಯ್ತಿರ್ಲಿಲ್ಲ, ನಿಮ್ಗೆ ನಾನು ಸೈಡಲ್ಲಿ ಹೋಗ್ತಿದ್ದೆ ಅಂತ. ಇಲ್ಲ ಇಲ್ಲ ಆ ಥರ ಹೇಳೋಕ್ಕಲ್ಲ, ಕಾಡೊಳಗೆ ನೀನು ಮೊಬೈಲ್ ಬೇರೆ ಹಿಡ್ಕೊಂಡಿದ್ದೆ, ಅಟ್ಟಿಸ್ಕೊ ಬಂದಿದ್ರೆ ಏನು ಮಾಡ್ತಿದ್ದೆ, ಚಿಕ್ಕವನು ಎಷ್ಟು ದೂರ ಓಡ್ತಿದ್ದೆ, ನಿಂಗೆ ಓಡೋಕೆ ಏನು ಐಡಿಯಾ ಇದೆ ಅಂತ. ಇಲ್ಲ ಇಲ್ಲ ನಾನು ಓಡ್ತಿದ್ದೆ, ನೀವ್ಯಾಕೆ ತಲೆ ಕೆಡಿಸ್ಕೊತೀರಿ ಅಂತ ಆಗ್ಲೂ ಸಮಾಧಾನ ಮಾಡಿ ಮತ್ತೆ ಕೆಳಗಡೆ ಬಂದ್ವಿ. ಅಪ್ಪ ಸರಿ ಆಯ್ತು ಹತ್ಸದ ಅಂತ ಅಂದ್ರು. ಆಯ್ತು ಸರ್ ಹತ್ಸನ ಬಿಡಿ ಅಂತ ಹೇಳಿ ಹಿಂಗೆ ನಾಗರಾಜ್ ಸರ್ ಅವರು ಡಿಸ್ಕಷನ್ ನಡೀತು. ಸ್ಟಾರ್ಟ್ ಆಯ್ತು. ಅಭಿಮನ್ಯನ ಮುಂದಕ್ಕೆ ಕಟ್ಟಿದ್ರು. ಅದ್ರ ಹಗ್ಗ ಅದನ್ನೇ ಹೆಂಗೆ ಅಂದ್ರೆ ಬೇರೆ ಆನೆಗೆ ಮುಂದ್ಗಡೆ ಕುತ್ತಿಗೆ ಹಗ್ಗನ ಬೇರೆ ಆನೆ ಕಟ್ಟಿದ್ರೆ ಅಭಿಮನ್ಯು ತಳ್ಳುತ್ತೆ, ಬೇರೆ ಆನೆ ಎಳ್ಕೊ ಹೋಗುತ್ತೆ, ಅದು ಇದಾಗುತ್ತೆ, ಅದು ಕೆಲಸ ಆಗಲ್ಲ. ನಾನ್ ತಳ್ಳಾಗ ನನ್ನ ಹತ್ರನೇ ಇರ್ಬೇಕು ಅದು ಹಗ್ಗ, ನಾನೇ ತಳ್ಳೋದು, ನನ್ನ ಹತ್ರನೇ ಇರ್ಬೇಕು ಹಗ್ಗ. ನಾನ್ ತಳ್ಳಕ್ಕೆ ಆನೆ ಎಳ್ಕೋಕಾದ್ರೆ ಅದು ಕೆಲಸ ಆಗಲ್ಲ. ಆಮೇಲೆ ಅಭಿಮನ್ಯು ಸೊಂಟಕ್ಕಿನ ಸುತ್ತಿದ್ರು, ರಿಟರ್ನಿಂಗ್ ತಿರುಗಿ ಸ್ಟಾರ್ಟ್ ಆಯ್ತು. ಆಯ್ತು ಆಯ್ತು ಸರ್, 8:45 ಸ್ಟಾರ್ಟ್ ಆಗಿದ್ದ ಫೈಟು 9:30 ಆದ್ರೂ ಅಲ್ಲಾಡ್ತೆ.
ಯಾವುದು ಶ್ರೀಕಂಠ?
ಅಲ್ಲಾಡಕ್ಕೆ ಅದು ನಿಲ್ಲುತ್ತೆ, ಇದು ನಿಲ್ಲುತ್ತೆ, ಧೂಳು ಹೇಳುತ್ತೆ. ಆ ಫೈಟಿಂಗಲ್ಲಿ ಧೂಳು ಬೇಸಿಗೆ ಅಲ್ವಾ ಅಲ್ಲಿ, ಮತ್ತೆ ಫೈಟ್ ಲಾರಿ ಹತ್ತುವಾಗ ಧೂಳಾಗುತ್ತೆ.
ಮತ್ತೆ ಫೈಟ್,
ಅಭಿಮನ್ಯುಗೂ ರಕ್ತ ಸುರಿತಿದೆ ಕ್ವಾರೆಯಲ್ಲಿ, ಅದಕ್ಕೂ ರಕ್ತ ಬರಕ್ ಸ್ಟಾರ್ಟ್ ಆಯ್ತು.
ಯಾವುದಕ್ಕೆ?
ಶ್ರೀಕಂಠಗೆ. ಅದ್ರದ್ದು ಕೋರೆ ಸಂಧಿ, ಅದ್ರ ಕೋರೆ ಇಲ್ಲಿಗೆ ಹೊಡಿತು ಅಭಿಮನ್ಯುಗೆ, ಕೋರೆ ಸಂಧಿಗೆ ಅಲ್ಲೂ ರಕ್ತ ಇಳಿಯಕ್ಕೆ ಸ್ಟಾರ್ಟ್ ಆಯ್ತು ಅಭಿಮನ್ಯುಗೆ. ಇದ್ರದ್ದು ಇಲ್ಲಿ ಮಖ ಎಲ್ಲ ಗಾಯ ಆಯ್ತು ಅಭಿಮನ್ಯು ಹೊಡೆತಕ್ಕೆ. ಆಯ್ತು ಲಾಸ್ಟಿಗೆ ಆಯ್ತಾಗ ಆಯ್ತು, ಫೈಟ್ ನಡೀತು ನಡೀತು, ಧೂಳು ಜನ ಇನ್ನೇನ್ ಹತ್ತು ಅರ್ಧಕ್ಕೆ ಹೋಗೋದು, ಮತ್ತೆ ಆಚೆಗೆ ಹಿಂದ್ಗಡೆ ಕಾಲ ಇದು ಹೇಳಿದ್ನಲ್ಲ ಪೈಪ್ ಆಂಗ್ಲರ್ ಅಲ್ಲಿ ಕೊಟ್ಕೊಂಡ್ ನಿಂತ್ಕೊಬಿಡ್ತು, ಅದು ಸಾಕಾಯ್ತಲ್ಲ. ಬೇರೆ ಆನೆಗಳಲ್ಲಿ ಆ ಕಾಲ್ನ ಎತ್ತಿಡಕ್ ಹೋದ್ರೆ ಮತ್ತೆ ಅಲ್ಲಿಗೆ ತಂದಿಡುತ್ತೆ. ಗಟ್ಟಿತ್ತು ತಾಕತ್ತಾಗಿ ತಲೆನೇ ಇಷ್ಟಪ್ಪ, ಮದ ಇತ್ತು.
ಭಯಂಕರ ಇತ್ತು, ಮದ ಇತ್ತು.
ಮತ್ತು ಆನೆ ಲೆಂತ್ ಹೆಂಗಿತ್ತು, ದಾಪಿತ್ತು. ಆಮೇಲೆ ಲಾಸ್ಟಿಗೆ ಒಂದು 10, 10:30ಗೆ ನೋಡ್ತು ನೋಡ್ತು ಸುಸ್ತಾಯ್ತು ಅಭಿಮಾನಿಗೂ. ನಾವು ನೋಡ್ತಿದ್ವಿ, ಒಂದ್ಸಲ ನೀರು ಕುಡಿಸ್ಕೊ ಬಂದಾಯ್ತು. ಆಮೇಲೆ ಲಾಸ್ಟ್ ಬಾಲ ನೆಟ್ಟು ಮಧ್ಯೆ ಬಗ್ಗಿ, ಯಾವ ಫೈಟಿಗೂ ಅದು ಬಗ್ಲಿಲ್ಲ, ಬಗ್ಗಿ ಸ್ವಲ್ಪ ನೀನು ನಂಬಲ್ಲ, ಅವತ್ತಿನ ದಿನ ನಾನು ನೋಡ್ತಾ ಇದ್ದೆ, ನಾನು ಅಲ್ಲ ಆ ಜೀಪ್ ಒಳಗಡೆ ಕೂತಿದ್ದೆ, ಆ ಲೈಟ್ ಬಿಡ್ತಿದ್ದಲ್ಲ, ಆ ಜೀಪಲ್ಲಿ ಪಕ್ಕದಲ್ಲೇ ಕೂತಿದ್ದೆ ಸರ್. ಅದು ಲಾರಿಗೆ ತಳ್ಳುವಾಗ ಹಿಂಗ್ ಕ್ರಾಸ್ ಆಗಿ ಬಂದ್ರೆ ಪಾಪ ಇದು ಹಿಂದ್ಗಡೆ ಕಾಲಲ್ಲಿ ಹಿಂಗ್ ಕ್ರಾಸ್ ಆಗಿ ತಳ್ಳೋದು ಸರ್. ಅದಷ್ಟು ಬುದ್ಧಿವಂತಿಕೆ ಅಭಿಮನ್ಯುಗೆ.
ಯಾವುದು ಅಭಿಮನ್ಯು?
ಅಭಿಮನ್ಯುಗೆ ಮಂಡಿ ಕೊಟ್ಟು, ಎರಡು ಮಂಡಿ ಕೊಟ್ಟು ತಳ್ತು.
ಓಕೆ,
ಅದ್ ಲೈವಲ್ಲಿ ನೋಡಿದ್ನಲ್ಲ ಇವತ್ತು, ಈ ಜಿಂತ ಆನೆನ ಮನುಷ್ಯನ ಅನ್ನಿಸ್ಬಿಡ್ತು.
ಒಂದು ಮನುಷ್ಯ, ಬುದ್ಧಿವಂತ ಮನುಷ್ಯ,
ಬುದ್ಧಿ ಒಂದು ಇಷ್ಟು ವಸಂತ ಅವ್ರಿಗೆ ಗೊತ್ತಾಯ್ತಲ್ಲ, ಆನೆ ಹೆಂಗಿದೆ ಅಂದ್ರೆ ಲಾರಿಗೆ ಹತ್ತುವಾಗ ಅದು ಬಗ್ಗಿತ್ತು ತಳ್ತಿದಾನಲ್ಲ ಅಂತ ಇದನ್ನು ಮಂಡಿ ಕೊಟ್ಟು, ಮತ್ತೆ ಅದು ಒಂದ್ ಸೈಡ್ ಕ್ರಾಸ್ ಆದ್ರೆ ಇದೇ ಕ್ರಾಸ್ ಆಗಿ ತಳ್ಳಿ ಹಿಂಗ್ ತಗೊಂಡು ಹಿಂಗ್ ಹೋಗುತ್ತೆ. ಏನ್ ಬ್ಯಾಲೆನ್ಸ್ ಅದು? ನಾವು
ಒಳ್ಳೆ ಕ್ರಿಕೆಟ್ ಬಾಲರ್ ಕ್ಯಾಚ್ ಹಿಡಿಯೋರು, ಫೀಲ್ಡರ್ ಇದ್ದಾಗೆ.
ಆ ಥರ ಅಷ್ಟು ಒಂದು ಬುದ್ಧಿವಂತಿಕೆ. ಲಾಸ್ಟಿಗೆ ಅರ್ಧ ಹೋಗಿತ್ತು, ಅರ್ಧ ಹೋಗಿದ್ನ ಏನೇನೋ ಮಾಡಿ ಏನೇನೋ ಮಾಡಿ ಬಾಲ ನೆಟ್ಟಗ್ ಮಾಡ್ಕೊಂಡು ತಳ್ಬಿಡ್ತು. ತಳ್ಳಾಯ್ತು, ತಳ್ಳಾದ್ಮೇಲೆ ಎಲ್ಲ.
ಅಂದ್ರೆ ಇದು ಒಂದು ಅಭಿಮನ್ಯುವಿನ ಜವಾಬ್ದಾರಿ ಅಂತೀರಾ?
ಹಾ ಸರ್, ಹಾ ಹಾ ನನ್ನ ಪ್ರಕಾರ ಇಷ್ಟು ಆನೆಗಳನ್ನ ಹತ್ಸಿದೆ, ಏನೇನೋ ಮಾಡಿದೆ.
ಅಭಿಮನ್ಯುವಿನ
ಶ್ರೀಕಂಠ ಹತ್ಸಾಗ ಆನೆಗೆ ಸುಸ್ತಾಯ್ತಲ್ಲ, ಮತ್ತೆ ಆ ಸುಸ್ತು ಹಸುವು ಬೆಳಿಗ್ಗೆ ಕ್ಯಾಪ್ಚರಿಗೆ ಹೋಗಿರೋ ಆನೆ ಫುಡ್ಡಲ್ಲಿ ಎಲ್ಲ ಕಾಡಲ್ಲಿ ಸಿಕ್ತಲ್ಲ ಅದು ಮಾತ್ರ ತಿಂದಿರೋದು. ಇನ್ನೇನ್ ಕ್ಯಾಂಪಿಂದ ಕೊಡೋ ಫುಡ್ ತಿಂದೇ ಇಲ್ಲ. ನೈಟ್ ಆಯ್ತು ಹತ್ಸೋದು 10:45, ಅಲ್ಲಿವರೆಗೂ ಏನ್ ನೀರ್ ಕುಡ್ದಿರ್ಬೋದು ಹೊಳೆದಾಟಾಗ, ಮತ್ತೆ ಕ್ಯಾಂಪಿಗೆ ಬಂದು ಮೇವು ತಿಂದಿಲ್ಲ. ಆ ಕೆಲಸ ಎಲ್ಲ ಮುಗಿಯೋವರೆಗೂ ಅದನ್ನ ತಾಳ್ಮೆ ಇತ್ತಲ್ಲ, ಇನ್ನು ಆನೆದು ಗ್ರೇಟ್ ಅಲ್ವಾ ಅದು ಅಭಿಮನ್ಯುಗೆ.
ಅಭಿಮನ್ಯುಗೆ.